ಸೊ ಎಲ್ಲರಿಗೂ ನಮಸ್ಕಾರ, welcome back to my new vlog. Actually ಇವಾಗ ಮಾಡ್ತಿರೋದು vlog ಅಲ್ಲ, ಆ್ಯಕ್ಚುಲಿ ಒಂದು ವಿಡಿಯೋ. ಇದು ಒಂದು ಸಿಟಿಯಲ್ಲಿರೋ ಪ್ರಾಬ್ಲಮ್ ಬಗ್ಗೆ ಮಾಡ್ತಾ ಇರೋ ವಿಡಿಯೋ. ಸೊ ಬನ್ನಿ ನೋಡೋಣ ಯಾವ ಥರ ಪ್ರಾಬ್ಲಮ್ಸ್ ಎಲ್ಲ ಸಿಟಿಯಲ್ಲಿ ಇದೆ ಅಂತ. ಗೈಸು, ಮಾರ್ನಿಂಗ್ ಟೈಮ್ ಅಥವಾ ಈವ್ನಿಂಗ್ ಟೈಮ್ ಎಲ್ಲರೂ ಕಾಲೇಜ್ಗೆ ಹೋಗ್ತಾರೆ ಮತ್ತು ಜಾಬ್ಗೆ ಹೋಗ್ತಾರೆ, ಎಲ್ಲ ಕಡೆ ಹೋಗ್ತಾರೆ. ಆ್ಯಂಡ್ ಸಿಟಿಯಲ್ಲಿ ಬರೋ ಟ್ರಾಫಿಕ್ ಬಗ್ಗೆ ಮಾತಾಡ್ತಾ ಇದ್ದೀವಿ ಇವತ್ತಿನ ವ್ಲಾಗಲ್ಲಿ, ಅದು bangalore ಸಿಟಿ ಬಗ್ಗೆ. When we talk about the Bangalore city, traffic ಅಂದರೆ ಎಲ್ಲರೂ ಕಾಮನ್ ಅಂತ ಅನ್ಬೋದು. ಒಂದೊಂದು ಸಲ ಟ್ರಾಫಿಕ್ ಆಗೋದು common. But so guys, Bangalore ಅಂತ ಹೇಳಿದ್ರೆ ಈ ಥರ ತುಂಬ ಮನೆಗಳಿರ್ತೈತೆ. ಸೊ ಮನೆಗಳಿದ್ರೆ ಅಂದರೆ ತುಂಬ ಜನ ಇರ್ತಾರೆ, ಅದಕ್ಕೆ ಟ್ರಾಫಿಕ್ ಇರುತ್ತೆ ಅಂತ ನೀವು ಅನ್ಬೋದು. ತುಂಬ ಜನ ಗಾಡಿ ಪರ್ಚೇಸ್ ಮಾಡಿರ್ತಾರೆ. ಬಟ್ ನಾವು ಡೈಲಿ ಕಾಲೇಜ್ಗೆ ಹೋಗ್ತಿದ್ದೇನೆ. ಸೊ ನಾವಿರೋದು ಯಡನಹಳ್ಳಿಯಲ್ಲಿ. ಸೊ ಯಡನಹಳ್ಳಿಯಲ್ಲಿ ಬರೋ ಟ್ರಾಫಿಕ್ ಪ್ರಾಬ್ಲಮ್ ಏನಂದರೆ, ತುಂಬ ಜನ ಗಾಡಿ ಪರ್ಚೇಸ್ ಮಾಡಿರ್ತಾರೆ. ಬಿ ಎಮ್ ಟಿ ಸಿ ಬಸ್ಸಲ್ಲಿ ತುಂಬ ಕಡಿಮೆ ಅಡ್ಡಾಡ್ತಾರೆ, ಅದು ಓಕೆ. ಬಿ ಎಮ್ ಟಿ ಸಿಯಲ್ಲಿ ಕ್ರೌಡ್ ಇರುತ್ತೆ, ಅದು ಬಗ್ಗೆ ಮ್ಯಾಟ್ರ್ ಅಲ್ಲ. ನಾನು ಇವತ್ತು ಮಾತಾಡ್ತಾ ಇದ್ದೀನಿ bangalore traffic, ಅದು ನಮ್ಮ ಏರಿಯಾದಲ್ಲಿ ಹೇಗಿದೆ ಅಂತ. ಯಡನಹಳ್ಳಿಯಿಂದ ಆಲ್ಮೋಸ್ಟ್ ಹಳೆ ಚಂದಾಪುರ ತನಕ, ಇದು ಮೆಜೆಸ್ಟಿಕ್ಕಿಂದ attibele ಹೋಗೋ ರೂಟಲ್ಲಿದೆ. ಅದು ಬಿಟ್ಟರೆ ಈ ವಿಡಿಯೋ ಮಾಡ್ತಾ ಇರೋದು ಯಾಕಂದರೆ ಬೆಂಗಳೂರಲ್ಲಿ ಟ್ರಾಫಿಕ್ ಬರೋ ಟ್ರಾಫಿಕ್ ಜಾಸ್ತಿ ಇದೆ ಅಂತ. ಬೇಸಿಕಲಿ ನಾನು ಮಾರ್ನಿಂಗ್ ಕಾಲೇಜ್ ಹೋಗ್ತಾ ಇದ್ದೀನಿ, ಆದರೆ ನಾನು ಮುಂದೆ ಹೋಗೋ ಸ್ಟಾಪಲ್ಲಿ ಸಿಗ್ನಲ್ ಇಲ್ಲ, ಹಾಗೆ ಹಿಂದೆ ಬರೋ ಸ್ಟಾಪಲ್ಲಿ ಸಿಗ್ನಲ್ ಇಲ್ಲ. ಸೊ ಯಾವ ಏರಿಯಾದಲ್ಲಿ ಸಿಗ್ನಲ್ ಇಲ್ಲ ಅಂತ ನಾನು ಹೇಳ್ತೀನಿ. Attibele bangalore ಅಂತ ಇದೆ. ಸೊ ತಮಿಳ್ನಾಡು ಬಾರ್ಡರಲ್ಲಿ ಬರುತ್ತೆ, ಅಲ್ಲಿ ಸಿಗ್ನಲ್ ಇಲ್ಲ, ಸಿಗ್ನಲ್ ಲೈಟ್ಸ್ ಎಲ್ಲ ಏನೂ ಇಲ್ಲ. ಸಿಟಿ ಆಗಿದ್ರೆ ಸಿಗ್ನಲ್ ಇರಲೇಬೇಕು. ಫೋರ್ ರೋಡ್ ಕನೆಕ್ಟ್ ಆಗುತ್ತೆ, ಮತ್ತು ಮೇಲೆ ಫ್ಲೈಓವರ್ ಇದೆ. ಅದು ಬಿಟ್ಟರೆ ಗೆಸ್ಟ್ ಲೈನ್ bangalore ಮತ್ತು ಗುಡ್ಡಟ್ಟಿ bangalore ಅಲ್ಲೂ ಸಿಗ್ನಲ್ ಇಲ್ಲ. ಸೊ ಅಲ್ಲೂ ಎರಡೂ ಕಡೆಯಿಂದ ಟ್ರಾವೆಲ್ ಮಾಡ್ತಾರೆ. ಫ್ಯಾಕ್ಟ್ರಿ ಎಂಪ್ಲಾಯೀಸ್ ವರ್ಕ್ ಮಾಡಿ ಅಲ್ಲಿಂದ ಈ ಕಡೆ ಟ್ರಾವೆಲ್ ಮಾಡ್ತಾರೆ, ಅದಕ್ಕೆ ಟ್ರಾಫಿಕ್ ಕ್ರಿಯೇಟ್ ಆಗುತ್ತೆ, ಸ್ಕೂಲ್ ಬಸ್ಸಸ್ ಮೂವ್ ಆಗುತ್ತೆ. ಸೊ ಆ ಪ್ರಾಬ್ಲಮ್ ಬಗ್ಗೆ ನಿಮಗೆ ತೋರ್ಸೋಕೆ ಬಂದಿದ್ದೀನಿ. ಸೊ ರೈಟ್ ನಾವು ಮಾರ್ನಿಂಗ್ ಟೈಮ್, ಅದಕ್ಕೆ ಟ್ರಾಫಿಕ್ ಇಲ್ಲ ಅನ್ಕೊತೀನಿ. ಬಟ್ ನಿನ್ನೆ ಟ್ರಾಫಿಕಲ್ಲಿ ನಾನು ಸಫರ್ ಮಾಡಿದೆ. ಟ್ವೆಂಟಿ ಮಿನಿಟ್ಸ್ ಕಾಲೇಜ್ ಬಸ್ಸಲ್ಲೇ ಸ್ಟಕ್ ಆಗಿದೆ. ಗೈಸ್, ಟ್ರಾಫಿಕ್ ಇರೋದು ಇಲ್ಲಿ ಗೆಸ್ಟ್ ಲೈನಿಂದ ಹಿಡಿದು ಇಲ್ಲಿ attibele ತನಕ ಟೋಟಲ್ ಫೈವ್ ಕಿಲೋಮೀಟರ್ ಆಗುತ್ತೆ. So five kilometre continuously traffic ಇದ್ರೆ ಹೇಗೆ ಸ್ಟ್ರಕ್ ಆಗಿರ್ಬೋದು ನೀವೇ ಅನ್ಕೊಳ್ಳಿ ಗೈಸ್. ಸೊ ಗೈಸ್, ನೀವು ನೋಡ್ತಾ ಇದ್ದೀರಾ, ಸೊ ಅಲ್ಲಿ ಝೂಮ್ ಮಾಡಿ ನೋಡ್ತೀನಿ, ಆ ಸೈಡ್ ಟ್ರಾಫಿಕ್ ಆಗೋದು. ಇವತ್ತು ಸ್ವಲ್ಪ ಮಾರ್ನಿಂಗ್ ಅಂತ ಕ್ಲಿಯರ್ ಆಗಿದೆ, ಬಟ್ ಡೈಲಿ ಈವ್ನಿಂಗ್ ಟೈಮ್ ಮತ್ತು ಒಂದೊಂದ್ಸಲ ಮಾರ್ನಿಂಗ್ ಟೈಮ್ ಟ್ರಾಫಿಕ್ ತುಂಬ ಜಾಸ್ತಿ ಆಗುತ್ತೆ, because signal ಹಾಕಿಲ್ಲ. So I request our respected C M Siddaramaiah sir to request ಮಾಡ್ತೀನಿ. ಸೊ ಈ ಒಂದು ಗೆಸ್ಟ್ ಲೈನ್ bangalore ಮತ್ತು attibele, ಅಂದರೆ ಮೆಜೆಸ್ಟಿಕ್ಕಿಂದ ಗೆಸ್ಟ್ ಲೈನ್ ಬರುವ ದಾರಿಯಲ್ಲಿ ಎಲ್ಲೆಲ್ಲಿ ನಾಲ್ಕು ರೋಡ್ ಕನೆಕ್ಟ್ ಆಗುತ್ತೆ ಅಲ್ಲಿ ಸಿಗ್ನಲ್ ಹಾಕ್ಬೇಕಂತ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ. ಆ್ಯಂಡ್ ಟ್ರಾಫಿಕ್ ಜಾಸ್ತಿ ಆಗುತ್ತೆ, so please take this statement please. ಈ ಒಂದು ಪ್ರಾಬ್ಲಮ್ ಬಗ್ಗೆ ನಾನು ನಿಮಗೆ ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ಡೈಲಿ ನಾವು ಕಾಲೇಜ್ಗೆ ಹೋಗ್ತೀವಿ. ಸೊ ಕಾಲೇಜಲ್ಲಿ ಲೇಟ್ ಆಗುತ್ತೆ, ಅಲ್ಲಿ ಜಾಬಿಗೆ ಹೋಗೋರು ಜಾಬ್ಗೆ ಹೋಗ್ತಿರ್ತಾರೆ, ಅವ್ರಿಗೆ ಲೇಟ್ ಆಗುತ್ತೆ, ಅವ್ರು ಬೈಸ್ಕೊತಾರೆ. ಮತ್ತು ತುಂಬ ಬಿಸ್ನೆಸ್ ಡೀಲ್ಸ್ ಇರುತ್ತೆ, ಎಲ್ಲರಿಗೂ ಪ್ರಾಬ್ಲಮ್ ಆಗ್ತಾ ಇದೆ. And because of not signal, signal ಇಲ್ಲ. ಅದು ಬಿಟ್ಟರೆ ಟ್ರಾಫಿಕ್ ಅಂದರೆ ಹಬ್ಬ ಬಂದರೆ ಟ್ರಾಫಿಕ್ ಜಾಸ್ತಿ ಆಗುತ್ತೆ. ಅದಕ್ಕೆ ಏನಾದರೂ ಹೊಸದು ಪ್ರಾಜೆಕ್ಟ್ ಮಾಡಬೇಕಾಗುತ್ತೆ. ಇಲ್ಲಿ Attibele to I mean almost ಚಂದಾಪುರದಲ್ಲಿ flyover ಇದೆ. ಸೊ ಚಂದಾಪುರದಿಂದ Attibele ತನಕ ಆಲ್ಮೋಸ್ಟ್ ಒಂದು ಫ್ಲೈಓವರ್ ಇಲ್ಲ. ಸೊ ಅಲ್ಲಿ ಆ ಏರಿಯಾದಲ್ಲಿ ಒಂದಿಷ್ಟು ಫ್ಲೈಓವರ್ ಮಾಡಿ ಮತ್ತು ನಾಲ್ಕು ರೋಡಿಗೆ ಒಂದು ಸಿಗ್ನಲ್ ಮಾಡಿದ್ರೆ I think so traffic can be in control. So I request our C M sir to take this project. So ಇಲ್ಲೊಂದು ಫ್ಲೈಓವರ್ ಮಾಡಿದ್ರೆ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ guys. So yesterday date nineteen September two thousand twenty five ನಾನು ಇದೇ ಟ್ರಾಫಿಕಲ್ಲಿ ಸಿಗಾಕೊಂಡಿದ್ದೆ. ಅತ್ತಿಬೆಲೆಯಿಂದ ಯಡವನಹಳ್ಳಿಗೆ ಬರಬೇಕಿತ್ತು, ಜಸ್ಟ್ ಫೈವ್ ಕಿಲೋಮೀಟರ್. ಆ ಟ್ರಾಫಿಕಲ್ಲಿ ಸಿಗಾಕೊಂಡು at least half an hour stay ಮಾಡಿದ್ದೀನಿ ಆ ಟ್ರಾಫಿಕಲ್ಲಿ ಬಸ್ಸಲ್ಲೇ ಸ್ವಲ್ಪ ಸ್ವಲ್ಪ ಮೂವ್ ಆಗಿ. ಸೊ ಆ ಪ್ರಾಬ್ಲಮ್ ಫೇಸ್ ಮಾಡಬಾರ್ದಂತ ನಾನು ಈ ಒಂದು ಪ್ರಾಬ್ಲಮ್ನ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಗೈಸ್. ಸೊ ಈ ಒಂದು ಪ್ರಾಬ್ಲಮ್ ನಿಮ್ಗೆ ಆಗ್ಬಾರ್ದಂತ. ಹಾಗೆ ಗೈಸು ಟ್ರಾಫಿಕಲ್ಲಿ ಸಿಗಾಕೊಂಡ್ರೆ B M T C bus ಬರಲ್ಲ, ಬಟ್ ಇವಾಗ ಬಂದಿದೆ. ಸೊ ಹತ್ತಿ ಹೋಗೋಣ. ಸೊ ಗೈಸು ನಾನು Attibele ಬಗ್ಗೆ ಹೇಳ್ತಾ ಇದ್ದೆ. ಸೊ ಇದು Attibele ಸಿಗ್ಬೋದು. ನಾವು ಸರ್ಜಾಪುರ ರೋಡ್ ಟ್ರಾಫಿಕ್ ಕ್ಲಿಯರ್ ಆಗಿದೆ. ಈವ್ನಿಂಗ್ ಟೈಮ್ ಬಸ್ ಮೂವ್ ಆಗುತ್ತೆ ಮತ್ತು ವೆಹಿಕಲ್ಸ್ ಮೂವ್ ಆಗುತ್ತೆ, ತುಂಬ ಟ್ರಾಫಿಕ್ ಆಗುತ್ತೆ ಗೈಸ್. ಗೈಸ್ ರೈಟ್ ನಾವು ನಾನು Attibele ಸರ್ಕಲಲ್ಲಿ ನಿಂತಿದ್ದೀನಿ. ಸೊ ನೋಡ್ಬೋದು, ಇದು Attibele bangalore. ಹಿಂಗೆ ಸ್ಟ್ರೈಟ್ ಆಗೋದ್ರೆ ತಮಿಳ್ನಾಡು ಬಾರ್ಡರ್ ಬರುತ್ತೆ. ಆ್ಯಂಡ್ Attibele ನೋಡಿ ಗೈಸ್, ಸಿ ಒಂದು ಸಿಗ್ನಲ್ ಇಲ್ಲ ನೋಡ್ಬೋದು. ಇಲ್ಲಿ ಇಲ್ಲೆಲ್ಲ ಒಂದು ಸಿಗ್ನಲ್ ಇರಬೇಕಿತ್ತು. ಆ್ಯಂಡ್ ಇಲ್ಲಿ ಇಲ್ಲಿ ಎರಡು ರೋಡ್ ಕನೆಕ್ಟ್ ಆಗಿದೆ ಮತ್ತು ಇಲ್ಲಿ ಎರಡು ರೋಡ್. ಆ್ಯಂಡ್ ಈ ಕಡೆಯಿಂದ ಬರುತ್ತೆ, ಈ ಕಡೆಯಿಂದ ಬರುತ್ತೆ. Total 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 four road connect ಆಗುತ್ತೆ, ಬಟ್ ಸಿಗ್ನಲ್ ಇಲ್ಲ ಗೈಸ್. ಗೈಸ್ ನಾನು ಸೇಮ್ ವ್ಯೂ ಬೊಮ್ಮಸಂದ್ರ ಬ್ಯಾಂಗ್ಳೂರಲ್ಲಿ ತೋರಿಸಿದ್ರೆ ಸೇಮ್ ಥರ ಇದೆ, ಇದೇ ಥರನೇ ಏರಿಯಾ ಇದೆ, ಬಟ್ ಅಲ್ಲಿ ಸಿಗ್ನಲ್ ಮಾಡಿದ್ದಾರೆ. ಬಟ್ ಇಲ್ಲಿ ನೋಡಿ, ಇದು ಇದು ಫ್ಲೈಓವರ್ ಸೇಮ್ ಇದೆ, ಬಟ್ ಇಲ್ಲೊಂದು ಸಿಗ್ನಲ್ ಇಲ್ಲ ಗೈಸ್. ಗೈಸ್ ಟ್ರಾಫಿಕ್ ಆದಾಗ ಜನ ಸಿಲ್ಕೊಳ್ಳೋದು ನೋಡಿದ್ದೀನಿ. And I am the one of the person, ನಾನು ಟ್ರಾಫಿಕಲ್ಲಿ ಸಿಗಾಕೊಂಡಿದ್ದೀನಿ ತುಂಬ ಸಲ. ಕಾಲೇಜ್ ಹೋಗ್ಬೇಕಾದ್ರೆ ಮತ್ತು ಅದು ಬಿಟ್ಟರೆ ಕಾಲೇಜಿಂದ ಮನೆಗೆ ಹೋಗ್ಬೇಕಾದ್ರೆ ತುಂಬ ಲೇಟಾಗಿ ಮನೆ ರೀಚ್ ಆಗಿದ್ದೀನಿ. ಸೊ ಎಲ್ಲರೂ ನೋಡಿ ಎಷ್ಟು ಕಷ್ಟ ಇರುತ್ತೆ ರೀಚ್ ಆಗಿದೆ, ಲೇಟಾಗಿ ರೀಚ್ ಆಗುತ್ತೆ. ಆಂಬುಲೆನ್ಸ್ ಸ್ಟ್ರಕ್ ಆದರೆ ಏನಾಗುತ್ತೆ ಗೈಸ್.
ಇಲ್ಲೊಂದು ಸಿಗ್ನಲ್ ಇರಬೇಕಿತ್ತು, ಬಟ್ ಸಿಗ್ನಲ್ ಇಲ್ಲ. ಸೊ ಗೈಸು, ಹೇಗೆ ಬಸ್ಸಸ್ ಎಲ್ಲ ಹೈಟೆಕ್ ಆಗಿದೆ, ಸೊ ನೋಡ್ಬೋದು. ಈ ಥರ high tech B M T C buses ಇದೆ. ಹಾಗೆ ಸಿಟಿನಾದ್ರೂ ಸ್ವಲ್ಪ ಕ್ಲೀನಾಗಿರ್ಬೇಕು, ಹೈಟೆಕ್ ಮಾಡ್ಬೇಕಂತ ಟ್ರೈನ್ ಮಾಡ್ಬೇಕು ಗೈಸ್ ಕರ್ನಾಟಕ ಗೌರ್ಮೆಂಟ್. ಬೋರ್ಡ್ ಹಾಕಿದ್ದಾರೆ ಗೋ ಸ್ಲೋ ಅಂತ ನೋಡ್ಬೋದು. ಇಲ್ಲೂ ಹಾಕಿದ್ದಾರೆ ನೋ ಪಾರ್ಕಿಂಗ್ ಅಂತ. ಬಟ್ ಗೌರ್ಮೆಂಟ್ ಬಸ್ಸೇ ಇಲ್ಲಿ ಇಲ್ಲಿ ನಿಂತ್ಕೊಳುತ್ತೆ. ಅದು ಬಿಟ್ಟರೆ ಪಾರ್ಕಿಂಗ್ ಗೌರ್ಮೆಂಟ್ ಬಸ್ ಪಾರ್ಕ್ ಮಾಡಿರ್ತಾರೆ ಎರಡು ನಿಮಿಷಕ್ಕೆ, ಬಟ್ ಅದಕ್ಕಿಂತ ಟ್ರಾಫಿಕ್ ಕ್ರಿಯೇಟ್ ಆಗುತ್ತೆ ನೋಡ್ಬೋದು. ಬೇಸಿಕಲಿ ಆ ರೋಡಿಂದ ಟ್ರಾಫಿಕ್ ಕ್ರಿಯೇಟ್ ಆಗುತ್ತೆ, ಮತ್ತು ಫ್ಲೈಓವರಲ್ಲೂ ಟ್ರಾಫಿಕ್ ಕ್ರಿಯೇಟ್ ಆಗುತ್ತೆ. ಏನು ಗೊತ್ತಿಲ್ಲ, ತುಂಬ ಜನ ವೆಹಿಕಲ್ಸ್ ಇದೆ ಅಂತ. And check it place guys. Right ನಾವು ನಾನು ಕಾಲೇಜ್ ಹೋಗ್ಬೇಕು. ಕಾಲೇಜ್ಗೆ ಹೋಗಿ ಬಂದಮೇಲೆ ಮತ್ತೆ ಆ ಟಾಪಿಕ್ನ ಕಂಟಿನ್ಯೂ ಮಾಡ್ತೀನಿ. ಆ ಪ್ರಾಬ್ಲಮ್ ಬಗ್ಗೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಗೈಸು, ಫೈನಲಿ ಕಾಲೇಜ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ ಸೇಮ್ ವೇಗೆ. ಸೊ ಟ್ರಾಫಿಕ್ ಇದೆಯಾ ಇಲ್ಲ ಅಂತ ತೋರಿಸ್ತೀನಿ, ಬನ್ನಿ, let's go. Guys, ಬ್ಯಾಂಗ್ಳೂರಲ್ಲಿ ನೂರಾರು ಗಾಡಿ ಪಾಸ್ ಆಗೋದು ಕಾಮನ್, ಬಟ್ ಸಿಗ್ನಲ್ ಇಲ್ಲ ಅಂದರೆ. ಗೈಸು, ಈಗ ನಾನು ನಿಂತಿರೋದು Attibele border, Tamil Nadu border, Tamil Nadu Karnataka border. So ಇಲ್ಲಿ ಒಂದು ಸಿಗ್ನಲ್ ಇಲ್ಲ ಗೈಸ್. ಗೈಸು, ಫೈನಲಿ ಅತ್ತಿಬೆಲೆಗೆ ಬಂದಿದ್ದೀನಿ ಕಾಲೇಜ್ ಮುಗಿಸ್ಕೊಂಡು. ಆ್ಯಂಡ್ ಇವಾಗೇನೋ ಟ್ರಾಫಿಕ್ ಇಲ್ಲ, ಬಟ್ ನಿನ್ನೆ ತುಂಬ ಟ್ರಾಫಿಕ್ ಇತ್ತು. ಗೈಸ್, ಮೇನ್ ಥಿಂಗ್ ಸಿಗ್ನಲ್ ಹಾಕ್ಸ್ಲಿಕ್ಕೆ ಹೇಳ್ತಾ ಇದ್ದೀನಿ. ಆ್ಯಂಡ್ ಟ್ರಾಫಿಕ್ ಇದೆ, ಒಂದು ಸಿಗ್ನಲ್ ಇಲ್ಲ. ಆ್ಯಕ್ಚುಲಿ ಎರಡು ಕಡೆ ಸಿಗ್ನಲ್ ಇಲ್ಲ, ಒಂದು ಗೆಸ್ಟ್ ಲೈನ್ ಬೆಂಗಳೂರಲ್ಲಿ ಮತ್ತು attibele bangalore ನೋಡ್ಬೋದು ಇದೆ. ಜಸ್ಟ್ ಎರಡು ಸ್ಟಾಪಲ್ಲಿ ಸಿಗ್ನಲ್ ಇಲ್ಲ ಅಂದರೆ, ಎರಡು ಅಂದರೆ ಎರಡು ಕಡೆ ಸಿಗ್ನಲ್ ಇಲ್ಲ ಅಂದರೆ ಮಿಡ್ಲಲ್ಲಿರೋ ಎಲ್ಲ ವಿಲೇಜಲ್ಲಿ ಟ್ರಾಫಿಕ್ ಆಗುತ್ತೆ ಗೈಸ್. ಎಲ್ಲ ಸಿಟಿಯಲ್ಲಿ ಟ್ರಾಫಿಕ್ ಆಗ್ತಾಯಿದೆ. ಸೋಮಸಂದ್ರ ಬೆಂಗಳೂರಲ್ಲಿ ಸೇಮ್ ಇದೇ ಥರ ಫ್ಲೈಓವರ್ ಇದೆ, ಬಟ್ ನೋಡಿ ಎಷ್ಟು ಗಲೀಜಿದೆ. ಅಲ್ಲಿ ಆ್ಯಕ್ಚುಲಿ ಗ್ರೀನರಿ ಇದೆ ಮತ್ತು ಸೆಕ್ಯೂರಿಟಿ ಎಲ್ಲ ಇದೆ, ಸಿಗ್ನಲ್ ಇದೆ, ಬಟ್ ಇಲ್ಲಿ ಸಿಗ್ನಲ್ ಇಲ್ಲ ಗೈಸ್.
ಆ್ಯಂಡ್ ಇಲ್ಲೇ ಎನ್ ಎಚ್ ಹೈವೇ ಬರುತ್ತೆ. ಆ್ಯಂಡ್ ಮೇಲೆ N H highway N H highway Chennai ಹೋಗುತ್ತೆ ಫ್ಲೈಓವರ್. ಸೊ ಅಲ್ಲಿ Attibele ಟೋಲ್ ಗೇಟ್ ತನಕ ಹೋಗುತ್ತೆ. ಬಟ್ ಇಲ್ಲಿ ಮೇನ್ ಗೇಟ್ ಎಷ್ಟು ಟ್ರಾಫಿಕ್ ಇದೆ, ಒಂದು ಸಿಗ್ನಲ್ ಇರಬೇಕಿತ್ತು. Traffic signal, traffic traffic lights ಇದ್ದರೆ ಅವಾಗ ಫಾಲೋ ಮಾಡ್ತಾರೆ, ಲೈಟ್ಸ್ ಇಲ್ಲ ಹೇಗೆ ಫಾಲೋ ಮಾಡ್ತಾರೆ? ತುಂಬ ಥರ ವೆಹಿಕಲ್ಸ್ ಮೂವ್ ಆಗುತ್ತೆ, ಗೌರ್ಮೆಂಟ್ ಬಸ್ ಮತ್ತು ಎಲ್ಲ ಥರ ಗೂಡ್ಸ್ ಎಲ್ಲ. ಆ್ಯಕ್ಚುಲಿ ಇವತ್ತು twenty nine two thousand twenty five twenty September. Actually nineteen ಸೆಪ್ಟೆಂಬರಲ್ಲಿ traffic ಆಗಿತ್ತು ತುಂಬ. I mean seven kilometre ತನಕ ಆಗಿತ್ತು. ಇಲ್ಲಿ ಇದು Attibele Bengaluru, ಅತ್ತಿಬೆಲೆಯಿಂದ I mean guest line Bengaluru ತನಕ ಇತ್ತು. Nobody raised voice against this traffic signal ಇದೆ ಅಂದರೂ ಎಲ್ಲರೂ ಹಾಗೆ ಬೈಕೊಂಡು ಹೋಗ್ತಾ ಇದ್ದಾರೆ ಮನಸ್ಸಲ್ಲಿ. ಬಟ್ ಯಾರೂ ಮಾತಾಡಿಲ್ಲ ಇದ್ರ ಬಗ್ಗೆ. ಸೊ ಜಸ್ಟ್ ನಾನು ಒಂದು ಸಲ ಕೇಳೋಣಂತ ಜಸ್ಟ್ ಹೇಳ್ತಾ ಇದ್ದೀನಿ, ಈ ಥರ ಪ್ರಾಬ್ಲಮ್ಸ್ ಇದೆ ಅಂತ. So it can be done, it can be changed. So Attibele traffic ಬಗ್ಗೆ ಅಂತೂ ನಾನು ಹೇಳಿದೆ, ಬಟ್ ಇದು ಯಾರಿಗೆ ರೀಚ್ ಆಗುತ್ತೆ ಅಂತ ಗೊತ್ತಿಲ್ಲ. ಸೊ ನೀವು ಸಿ ಎಮ್ ಸಿದ್ದರಾಮಯ್ಯ ಸರ್ ಇನ್ಸ್ಟಾಗ್ರಾಮ್ನ ಅಲ್ಲಿಗೆ ಫಾರ್ವರ್ಡ್ ಮಾಡಿ ಗೈಸ್, ಇದನ್ನು ಕಳಿಸಿ, ಮೆನ್ಷನ್ ಮಾಡಿ ಗೈಸ್. ಬೇಸಿಕಲಿ ಹಬ್ಬ ಇದ್ದಾಗ ಮತ್ತು ಅದು ಬಿಟ್ಟರೆ ನಿನ್ನೆ ಅನ್ವಾಂಟೆಡ್ಲಿ ತುಂಬ ಮಳೆ ಬಂದಿಲ್ಲ, ಬಟ್ ಅದಕ್ಕಿಂತ ಮುಂಚೆ ಡೇ ಮಳೆ ಬಂದಿತ್ತು, ಬಟ್ ನಿನ್ನೆನೂ ಬಂದಿತ್ತು. ಸೊ ಮಳೆ ಮಳೆ ಬಂದಿದ್ದಕ್ಕೆ ಟ್ರಾಫಿಕ್ ಇನ್ನೂ ಜಾಸ್ತಿನೇ ಆಗಿತ್ತು. But the main reason behind that is without signal. So signal, traffic signal ಇದ್ದಿದ್ದಿಲ್ಲ. But on the way signal ಇದ್ದರೆ ಆಲ್ಮೋಸ್ಟ್ ಸ್ವಲ್ಪ ಆದರೂ ಬೆನಿಫಿಟ್ ಬರ್ತಿತ್ತು, ಟ್ರಾಫಿಕ್ ಸ್ವಲ್ಪ ಕಂಟ್ರೋಲಾಗಿ ಬರ್ತಿತ್ತು ಅಂತ ಅನ್ಕೊತೀನಿ. ಆ್ಯಂಡ್ ಟ್ರಾಫಿಕ್ ಪೊಲೀಸು ಇರಬೇಕು. So I as a common student I request C M Siddaramaiah sir to appoint poli sig traffic signal officer and maintain traffic in control.
So basically same ವೇಯಲ್ಲಿ ನಿನ್ನೆ ಟ್ರಾಫಿಕ್ ಜಾಸ್ತಿ ಇತ್ತು, ಬಟ್ ಇವತ್ತಿಲ್ಲ.
ನಿನ್ನೆ ಮಾತ್ರ ಎಲ್ಲ ಏರಿಯಾ ಫುಲ್, ಅಂದರೆ ಈ ರೋಡ್ ನೋಡ್ತಾ ಇದ್ದೀರ, ಸೊ ಈ ರೋಡ್ ಫುಲ್ ಟ್ರಾಫಿಕ್ ಆಗಿತ್ತು, ಜಾಮ್ ಆಗಿತ್ತು ಗೈಸ್. ಇದು ಯಡೋನಹಳ್ಳಿ. ಸೊ ಇಲ್ಲೂ ಟ್ರಾಫಿಕ್ ಇತ್ತು ನಿನ್ನೆ ಫುಲ್. ಹತ್ತಿ ಅತ್ತಿಬೆಲೆಯಿಂದ ಆಲ್ಮೋಸ್ಟ್ ಗೆಸ್ಟ್ ಲೈನ್ ತನಕ ಫುಲ್ ಟ್ರಾಫಿಕ್ ಇತ್ತು. ಸೊ my idea, ಇಲ್ಲಿ ಇಲ್ಲೊಂದು ಫ್ಲೈಓವರ್ ಮಾಡಿಬಿಟ್ರೆ ಹೆಲ್ಪ್ ಆಗುತ್ತೆ ಅಂದ್ಕೊತೀನಿ. ಇಲ್ಲೊಂದು ಫ್ಲೈಓವರ್ ಮಾಡಿದ್ರೆ ಹೆಲ್ಪ್ ಆಗುತ್ತೆ ಗೈಸ್. ಅದು ಬಿಟ್ಟರೆ ನಾಲ್ಕು ರೋಡ್ ಕನೆಕ್ಟ್ ಆಗೋ ಏರಿಯಾದಲ್ಲಿ ಸಿಗ್ನಲ್ಸ್ನ ಹಾಕಿ ಮತ್ತು ಟ್ರಾಫಿಕ್ ಪೊಲೀಸ್ ಅರೇಂಜ್ ಮಾಡಬೇಕು. ಆವಾಗ ಸಿಗ್ನಲ್ ಟ್ರಾಫಿಕ್ ಕಂಟ್ರೋಲಲ್ಲಿ ಬರೋ ಚಾನ್ಸಸ್ ಇರುತ್ತೆ. ಏನೋ ಟ್ರಾಫಿಕ್ ಕಂಟ್ರೋಲಲ್ಲಿದೆ ನೋಡ್ಬೋದು, ಫ್ರೀಯಾಗಿದೆ, ಟ್ರಾಫಿಕ್ ಇಲ್ಲ ಗೈಸ್. ನಾನಿವತ್ತು yadavanahalli bangalore ಸಬ್ವೇನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ, ನಿಮ್ಗೆ ಹೇಗಿದೆ ಅಂತ. ಇದ್ರ ಬಗ್ಗೆ ಹೇಳಿ ಬೈತಾ ಇಲ್ಲ, ಬಟ್ ಎಲ್ಲರ ಮನಸ್ಸಲ್ಲೂ ಒಳಗೆ ಒಳಗೊಳಗೆ ಬೈಕೊಂಡಿದ್ದು ನಾನು ಕೇಳಿಸ್ಕೊಂಡಿದ್ದೀನಿ, ಮತ್ತು ಹೊರಗೂ ಬೈಕೊಂಡಿದ್ದು ನಾನು ಕೇಳಿಸ್ಕೊಂಡಿದ್ದೀನಿ. ಆ್ಯಂಡ್ ಸಬ್ವೆ ನೋಡಿ ಹೆಂಗೆ ಮೇಂಟೈನ್ ಆಗಿದೆ ಅಂತ ತೋರಿಸ್ತೀನಿ. ಸೊ ನೋಡ್ಬೋದು, ಸ್ಟೆಪ್ಸ್ ಎಲ್ಲ ಅಷ್ಟೊಂದು ಕ್ಲೀನಾಗಿಲ್ಲ, ಜಸ್ಟ್ ಕ್ಲೀನ್ ಮಾಡಿದ್ದಾರೆ. ಆ್ಯಂಡ್ ಲೈಟೆಲ್ಲ ಹಾಕಿದ್ದಾರೆ ನೈಟ್ ಟೈಮ್ ಹೋಗ್ಲಿಕ್ಕೆ. ಆ್ಯಂಡ್ ಸ್ಟೇರ್ಸ್ ನೋಡ್ಬೋದು, ಫುಲ್ ಗಲೀಜಾಗಿದೆ ಗೈಸ್.
ಇಲ್ಲೆಲ್ಲ ನೋಡ್ಬೋದು, ನಾನು ಲೈಟ್ ಹಾಕಿದ್ದೀನಿ. ಇದು ಯಾವ ಥರ ಮಣ್ಣೆಲ್ಲ ಇದೆ ಮತ್ತು ವಾಟರ್ ಮಿಕ್ಸ್ ಆಗಿ ಕೆಸರು ಥರ ಆಗಿದೆ. ಇಲ್ಲೆಲ್ಲ ವಾಟರ್ ಸ್ಟೋರ್ ಆಗಿದೆ, ಗಲೀಜಿದೆ ಗೈಸ್. ಆ್ಯಂಡ್ ಇಲ್ಲಿಂದೆಲ್ಲ ವಾಟರ್ ಸ್ಟೋರ್ ಆಗ್ತಾಯಿದೆ ಆ್ಯಂಡ್ ಇಲ್ಲಿಂದ ಎಲ್ಲ ವಾಟರ್ ಲೀಕೇಜ್ ಆಗ್ತಾಯಿದೆ ಗೈಸ್. ಇಲ್ಲೇ ಗ್ರೀನ್ ಸಿಟಿ ಕ್ಲೀನ್ ಸಿಟಿ ಅಂತ ಬರೆದಿದ್ದಾರೆ, ಬೋರ್ಡ್ ಹಾಕಿದ್ದಾರೆ. ಬಟ್ ಇಲ್ಲಿ ನೋಡಿ ಯಾವ ಥರ ಮೇಂಟೆನೆನ್ಸ್ ಮಾಡಿದ್ದಾರೆ ಅಂತ. ಸೊ ನೋಡ್ಬೋದು ಎಷ್ಟು ಗಲೀಜಾಗಿದೆ. ವಾಲ್ಸ್ನ ನೋಡ್ಬೋದು ಹೇಗಿದೆ ಅಂತ. ಇಲ್ಲಿ don't split ಅಂತ ಬರೆದಿದ್ದಾರೆ. ಜಸ್ಟ್ ಒಂದು ಕ್ಯಾಮ್ರಾ ಇಟ್ಬಿಟ್ಟು ಬಿಟ್ಟಿದ್ದಾರೆ, ಜಸ್ಟ್ ಒಂದು ಕ್ಯಾಮ್ರಾ ಇಟ್ಬಿಟ್ಟು ಬಿಟ್ಬಿಟ್ಟಿದ್ದಾರೆ. There is no security guys. Guys ನೋಡ್ಬೋದು ಎಷ್ಟು ವಾಟರ್ ಇದೆ ಇಲ್ಲಿ. ಸಿ ಸಿ ಟಿ ವಿ ಅಂತ ಬರೆದಿದ್ದಾರೆ. ಸ್ಟೇರ್ಸ್ ಎಲ್ಲ ಕೆಸರಾಗಿದೆ ಗೈಸ್. ಯಡನಹಳ್ಳಿ ಸಬ್ವೆ ಬಗ್ಗೆ ಜನರು ಬೈಯೋದನ್ನು ನಾನು ಕೇಳಿಸ್ಕೊಂಡಿದ್ದೀನಿ.